Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಶಿಕ್ಷಕರು ವಿದ್ಯಾರ್ಥಿಗಳ ಶೈಕ್ಷಣಿಕ ಶಕ್ತಿಯನ್ನು ಹೆಚ್ಚಿಸಲು ಸದಾಕಾಲ ಪ್ರಯತ್ನಿಸಬೇಕು: ಡಿಡಿಪಿಐ ಮೋಹನ್ ಕುಮಾರ್ ಹಂಚಾಟೆ. ಶಿಕ್ಷಕರು ವಿದ್ಯಾರ್ಥಿಗಳ ಕಲಿಕೆಯ ಶಕ್ತಿಯನ್ನು ಹೆಚ್ಚಿಸಲು ಸದಾಕಾಲ ಪ್ರಯತ್ನಿಸುತ್ತಾ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಪೂರಕವಾಗಿ ಶಿಕ್ಷಣ ಕಲಿಸಬೇಕೆಂದು ಡಿಡಿಪಿಐ ಮೋಹನ್ ಕುಮಾರ್ ಹಂಚಾಟೆ ಶಿಕ್ಷಕರಿಗೆ ಕಿವಿಮಾತು ಹೇಳಿದ್ದಾರೆ. ಅವರು ಇತ್ತೀಚೆಗೆ ಚಿಕ್ಕೋಡಿ ತಾಲೂಕಿನ ಕಡಕ್ಲಾಟ್ ಗ್ರಾಮದ ಶಾಸಕರ ಆದರ್ಶ ಸರ್ಕಾರಿ ಕನ್ನಡ ಶಾಲೆಯಲ್ಲಿ 2024-25ರ ಸಾಲಿನ ಶಾಲಾ ಪ್ರಾರಂಭೋತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡುತ್ತಾ ಮಾತನಾಡುತ್ತಿದ್ದರು. ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಲು ಸಹಕಾರಿಯಾಗುವ ಶಿಕ್ಷಣದ ಜೊತೆಗೆ ಅವರ ಶಕ್ತಿಯನ್ನು ಹೆಚ್ಚಿಸುವ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ನೀಡುವುದು ಬಹಳ ಮುಖ್ಯವಾಗಿದೆ. ವಿದ್ಯಾರ್ಥಿಗಳು ಸಬಲರಾಗುವ ಶಿಕ್ಷಣ ಪಡೆದರೆ ಜೀವನದಲ್ಲಿ ಎಂದೂ ಕೂಡ ಹಿಂದೆ ಬೀಳುವುದಿಲ್ಲವೆಂದು ಪ್ರತಿಪಾದಿಸಿದರು. ಉದ್ಘಾಟನಾ ಸಮಾರಂಭದ ನಿಮಿತ್ತ ಗ್ರಾಮದಲ್ಲಿ ಜಾಗೃತಿ ಮೂಡಿಸುವ ಮೆರವಣಿಗೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಸರಸ್ವತಿ ದೇವಿಯ ಪೂಜೆಯೊಂದಿಗೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಯಲ್ಲಪ್ಪ ಗಾವಡೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರನ್ನು ಸನ್ಮಾನಿಸಲಾಯಿತು. ಇನ್ನು ಇದೇ ವೇಳೆ ಚಿಕ್ಕೋಡಿ ವಿಭಾಗೀಯ ಶಿಕ್ಷಣಾಧಿಕಾರಿ BA ಮೆಕ್ಕನಮರಡಿ ಮಾತನಾಡಿದರು. ವಿದ್ಯಾರ್ಥಿನಿ ಪ್ರೀತಿ ಹಂಚನಾಳಿ ಕೂಡ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ನಂತರ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನು ವಿತರಿಸಲಾಯಿತು. ಈ ವೇಳೆ ಗಂಗಾಧರ್, ಸಮಾಜ ಸೇವಕ ಬಂಡಾ ಸರ್ದಾರ್, ಅಕ್ಷರದಾಸೋಹ ಜಿಲ್ಲಾಧಿಕಾರಿ ರಾಜೇಂದ್ರ ತೇರದಾಳ, AEO Gangadhar, Prakash Hiremath, Janagouda, Arihant Biradar, taluka panchayat ಅಧಿಕಾರಿ ಜಗದೀಶ್ ಕಮಾರ್, ವಿಷಯ ಪರಿವೀಕ್ಷಕ ಖಾಡಿ, ಶ್ರೀಮತಿ ಶಿಂದೆ, ಗ್ರಾಮ ಪಂಚಾಯಿತಿ ಪಿಡಿಒ ಕೆಎ ಮೊಮಿನ್, ಪ್ರಾಚಾರ್ಯರಾದ ಶ್ರೀಮತಿ ವಿಪಿ ಪಾಟೀಲ್ ಸೇರಿದಂತೆ ಸರ್ಕಾರಿ ಪ್ರಾಥಮಿಕ ಮರಾಠಿ ಬಾಲಕಿಯರ ಶಾಲೆ, ಸರ್ಕಾರಿ ಪ್ರಾಥಮಿಕ ಉರ್ದು ಶಾಲೆ, ಡಿಪಿಪಿ ಕನ್ನಡ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕರು, ಎಲ್ಲ ಶಿಕ್ಷಕರು, ಎಸ್ಡಿಎಂಸಿ ಸಮಿತಿಯ ಸದಸ್ಯರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಿಕ್ಷಕ ಬಾಹುಬಲಿ ಲಕ್ಕಣ್ಣವರ್ ನಿರೂಪಿಸಿದರು. ಆರ್ಎಂ ಗವನ್ನವರ್ ವಂದಿಸಿದರು.
ಇವರ ಒಂದು ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ನಮ್ಮ ಇಲಾಖೆಯ ಘೋಷಣೆಯಂತೆ ಶೈಕ್ಷಣಿಕ ಬಲವರ್ಧನೆ ವರ್ಷ 2024ರ ಅಂಗವಾಗಿ ಹಮ್ಮಿಕೊಂಡಿರುವಂತಹ 2024-25ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನಮ್ಮ SDMC ಅಧ್ಯಕ್ಷರಾಗಿರುವಂತಹ ಯಲ್ಲಪ್ಪನ ಗೌಡೆಯವರಿಗೆ ಈ ಒಂದು ಕಾರ್ಯಕ್ರಮದ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ನಮ್ಮ ಚಿಕ್ಕೋಡಿ ಹಾಗೂ ನಮ್ಮ ಬೆಳಗಾವಿ ಜಿಲ್ಲೆಯ ಮಾನ್ಯ ಜನ ಬಹಳಷ್ಟು ಕ್ರಿಯಾಶೀಲ ಉತ್ತಮ ಆಡಳಿತಗಾರರು, ಮಕ್ಕಳ ಬಗ್ಗೆ ಬಹಳಷ್ಟು ಪ್ರೀತಿಯನ್ನು ಹೊಂದಿರುವಂತಹ ಉತ್ತಮ ದಕ್ಷ ಆಡಳಿತಗಾರರಾಗಿರುವಂತಹ ಮಾನ್ಯ ಉಪನಿರೀಕ್ಷಕರಾಗಿರುವಂತಹ ಹಂಚಾಟೆ ಸಾಹೇಬರು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಯಾವತ್ತೂ ಕೂಡ ನಮ್ಮ ಶಾಲೆಯನ್ನು ಮಾದರಿ ಮಾಡುವಲ್ಲಿ, ಜೊತೆಗೆ ನಮ್ಮ ಶಾಲೆಯ ಪ್ರತಿಯೊಂದು ಆಡಳಿತದಲ್ಲಿ ನನಗೆ ಬಂದು ವೈಯಕ್ತಿಕ ಮಾರ್ಗದರ್ಶನ ಮಾಡಿರುವಂತಹ ನಮ್ಮ ಚಿಕ್ಕೋಡಿ ದಕ್ಷಿಣ ವಲಯದ ಕ್ರಿಯಾಶೀಲ ಕ್ಷೇತ್ರ ಶಿಕ್ಷಣಕರಾಗಿರುವಂತಹ BM Mekkanmadi ಸಾಹೇಬರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ತುಂಬ ಹೃದಯದ.
ನನ್ನ ಅಚ್ಚುಮೆಚ್ಚಿನ ಸ್ನೇಹಿತರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೀರ್ತಿ ಭರತ್ ಹಂಚನಾಳೆ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಾಸಕರ ಮತಕ್ಷೇತ್ರದ ಮಾದರಿ ಕನ್ನಡ ಶಾಲೆ ಖಡಕ್ಲಾಟ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ಅಲ್ಲಿ ನನಗೆ ಬಹಳಷ್ಟು ಸೌಲಭ್ಯಗಳು ದೊರೆತಿವೆ. ಅವುಗಳೆಂದರೆ ಉಚಿತ ಸಮವಸ್ತ್ರ, ಪಠ್ಯಪುಸ್ತಕ, ಶೂ, ಸಾಕ್ಸ್, ಮಧ್ಯಾಹ್ನದ ಬಿಸಿ ಊಟ, ವಾರದಲ್ಲಿ 5 ದಿನ ಹಾಲು, ವಾರದಲ್ಲಿ 2 ದಿನ ಶೇಂಗಾ ಚಕ್ಕೆ, ಬಾಳೆಹಣ್ಣು, ಮೊಟ್ಟೆ, ಹೀಗೆ ಇನ್ನಿತರ ಸೌಲಭ್ಯಗಳು ಕೂಡ ದೊರೆತಿವೆ. ಇನ್ನು ನಮ್ಮ ಪ್ರಧಾನ ಗುರುಗಳು ರುಚಿ ಮಕ್ಕಳು ಹಾಲನ್ನು ಕುಡಿಯುತ್ತಿದ್ದರು. ಆದರೆ ಅಷ್ಟು ತಮಗೆ ಮೆಚ್ಚುಗೆ ಆಗುವ ಹಾಗೆ ಕುಡಿಯುತ್ತಿರಲಿಲ್ಲ. ಆದರೆ ನಮ್ಮ ಪ್ರಧಾನ ಗುರುಗಳು ಮಕ್ಕಳು ಸಂತೋಷಪಟ್ಟು ಹಾಲನ್ನು ಕುಡಿಯಲಿ ಎಂದು ಹೇಳಿ ಪರಿಮಳಯುಕ್ತ ಫ್ಲೇವರ್ಗಳನ್ನು ಹಾಕಿ, ಅವುಗಳೆಂದರೆ ಮ್ಯಾಂಗೋ, ಚಾಕ್ಲೇಟ್, ಐಸ್ ಕ್ರೀಮ್, ಹೀಗೆ ಇನ್ನಿತರ ಫ್ಲೇವರ್ಗಳನ್ನು ಹಾಕಿ ಮಕ್ಕಳು ಸಂತೋಷಪಟ್ಟು ಕುಡಿಯಲಿ ಎಂದು ಹೇಳಿ ಮಾಡಿ ನಮಗೆ ಕೊಡುತ್ತಿದ್ದರು.
ಇದಾದ ನಂತರ ಉಜ್ವಲ ಭವಿಷ್ಯ ಇಂದಿನಿಂದಲೇ ಪ್ರಾರಂಭವಾಗಲಿ. ಯಾವತ್ತೂ ಕೂಡ ಸತತವಾದ ಹಾಜರಾತಿಯನ್ನು ಹೊಂದಿ ಉತ್ತಮ ಜ್ಞಾನ ಗಳಿಕೆಯನ್ನು ಮಾಡಿಕೊಳ್ಳಲಿ ಅಂತ ಆಶಾಭಾವನೆಯನ್ನು ಹೊಂದಿ ಅವರಿಗೆ
ಇವರ ಒಂದು ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ನಮ್ಮ ಇಲಾಖೆಯ ಘೋಷಣೆಯಂತೆ ಶೈಕ್ಷಣಿಕ ಬಲವರ್ಧನೆ ವರ್ಷ 2024ರ ಅಂಗವಾಗಿ ಹಮ್ಮಿಕೊಂಡಿರುವಂತಹ 2024-25ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನಮ್ಮ SDMC ಅಧ್ಯಕ್ಷರಾಗಿರುವಂತಹ ಯಲ್ಲಪ್ಪನ ಗೌಡೆಯವರಿಗೆ ಈ ಒಂದು ಕಾರ್ಯಕ್ರಮದ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ನಮ್ಮ ಚಿಕ್ಕೋಡಿ ಹಾಗೂ ನಮ್ಮ ಬೆಳಗಾವಿ ಜಿಲ್ಲೆಯ ಮಾನ್ಯ ಜನ ಬಹಳಷ್ಟು ಕ್ರಿಯಾಶೀಲ ಉತ್ತಮ ಆಡಳಿತಗಾರರು, ಮಕ್ಕಳ ಬಗ್ಗೆ ಬಹಳಷ್ಟು ಪ್ರೀತಿಯನ್ನು ಹೊಂದಿರುವಂತಹ ಉತ್ತಮ ದಕ್ಷ ಆಡಳಿತಗಾರರಾಗಿರುವಂತಹ ಮಾನ್ಯ ಉಪನಿರೀಕ್ಷಕರಾಗಿರುವಂತಹ ಹಂಚಾಟೆ ಸಾಹೇಬರು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಯಾವತ್ತೂ ಕೂಡ ನಮ್ಮ ಶಾಲೆಯನ್ನು ಮಾದರಿ ಮಾಡುವಲ್ಲಿ, ಜೊತೆಗೆ ನಮ್ಮ ಶಾಲೆಯ ಪ್ರತಿಯೊಂದು ಆಡಳಿತದಲ್ಲಿ ನನಗೆ ಬಂದು ವೈಯಕ್ತಿಕ ಮಾರ್ಗದರ್ಶನ ಮಾಡಿರುವಂತಹ ನಮ್ಮ ಚಿಕ್ಕೋಡಿ ದಕ್ಷಿಣ ವಲಯದ ಕ್ರಿಯಾಶೀಲ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿರುವಂತಹ BM Mekkanmadi ಸಾಹೇಬರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ತುಂಬ ಹೃದಯದ
ಕಂಪ್ಯೂಟರ್ನ ಈಸಿಯಾಗಿ ತಮ್ಮ ವಿಷಯದಾಗ ಬಳಸೋಂಗ್ ಮಾಡ್ತಾರೆ.
ಟೀಚರ್ಸ್ ಫೀಡ್ಬ್ಯಾಕ್ ಮಾಡ್ತಾರೆ. How we have to involve the
ಈ ಕನ್ನಡದವರು, ಇಂಗ್ಲೀಷ್ದವರು.
normal formal teaching ಇದೆಲ್ಲ ಅಡಿಷನಲ್ ಸಪೋರ್ಟ್ ಐತೆ ತೊಗೊಂಡು ಅವರಿಗೆ ಇದು ಮಾಡ್ತಾರೆ. ಆಮೇಲೆ ಇದರಲ್ಲಿ ಆಕ್ಟಿವಿಟೀಸ್ ಇದ್ರಾಗ ಭಾಳಷ್ಟು ಇಂಟೆನ್ಸಿವ್ ಇರ್ತೈತೆ, ಏನು ಡೆಪ್ತ್ ಇರ್ತೈತೆ ಅದು.
ಪಠ್ಯಪುಸ್ತಕ, ಶೂ, ಸಾಕ್ಸ್, ಮಧ್ಯಾಹ್ನದ ಬಿಸಿ ಊಟ ಎಲ್ಲವನ್ನ ಉಚಿತವಾಗಿ ಕೊಡ್ತಾ ಇದೆ. ಶಾಲೆ ಪ್ರಾರಂಭದ ದಿನವೇ ಮಕ್ಕಳಿಗೆ ಪಠ್ಯಪುಸ್ತಕ ದೊರೀಬೇಕು. ಪಠ್ಯಪುಸ್ತಕ ಯಾವುದಾದ್ರೂ ಇದ್ರೆ ಅದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ಇದರ ಜೊತೆಗೆ ಬೆಳಗಾವಿಯ ಶೈಕ್ಷಣಿಕ ಜಿಲ್ಲೆ, ಈ ಎರಡೂ ಶೈಕ್ಷಣಿಕ ಜಿಲ್ಲೆಗಳ
ಧನ್ಯವಾದಗಳು. ಇನ್ನು ಯಾವತ್ತೂ ಕೂಡ ನಮ್ಮ ಶಾಲೆಯಲ್ಲಿ ಏನೋ ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ಪತ್ರಕರ್ತರ ಮಿತ್ರರಾಗಿರುವಂತಹ ಸುನಿಲ್ ತರಾಳ್ ಹಾಗೂ ಸಂಜಯ್ ಅಣ್ಣ ಕಾಂಬ್ಳೆ ಕೂಡ ಯಾವತ್ತೂ ನಮ್ಮ ಯಾವುದೇ ಕಾರ್ಯಕ್ರಮವನ್ನು ಎಲ್ಲ ತಮ್ಮ ಪತ್ರಿಕೆಯಲ್ಲಿ ಬಿತ್ತನೆ ಮಾಡುವಂತ ಕಾರ್ಯವನ್ನು ಮಾಡ್ತಿದ್ದಾರೆ. ಆ ಇಬ್ಬರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ತುಂಬ
ಸತ್ಕಾರ ಚಪ್ಪಾಳೆ. ಮಾನ್ಯ ಸಾಹೇಬರು ಈ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷದ ಸಂಗತಿ.
ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಅಂಧಕಾರವ ಓಡಿಸು.
ಸಂದರ್ಭದಲ್ಲಿ ತಾವು ಶಿಕ್ಷಕರಾಗಿ ಸುಮಾರು ಅವಧಿಗಳನ್ನು ತೆಗೆದುಕೊಂಡೇನೆ ಇಲ್ಲಿಂದ ಬರ್ತಕ್ಕಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಧನ್ಯವಾದಗಳು ಸರ್. ಇನ್ನು ಮುಂದೆ ಚಿಕ್ಕೋಡಿ ಪ್ರೌಢಶಾಲೆ, ಈ ಶಾಲೆ ಎಲ್ಲ SDMCಯ ಸದಸ್ಯರು ಸಹ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಮತ್ತೆ ಯಾರು ಉಳಿದ್ರು?
Governor sir, governor.
ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ದ್ವೇಷದಿಂದ ಪ್ರೀತಿಯೆಡೆಗೆ ನಮ್ಮನ್ನ ಸಾಹೇಬ್ರು, ಇದು ಕೇವಲ ಶಿಕ್ಷಕರ ನಾವು ಮಾಡ್ತಕ್ಕಂಥ ಸತ್ಕಾರ ಅಲ್ಲ, ಇದು ವಿಶೇಷವಾಗಿ ಎಲ್ಲ SDMC ಅವರು ಕೂಡಿಕೊಂಡು ತಮ್ಮನ್ನು ಸತ್ಕರಿಸಬೇಕಂತ ವಿಚಾರವನ್ನು ಇಟ್ಟುಕೊಂಡು ಈ ಸಂದರ್ಭದಲ್ಲಿ ತಮ್ಮನ್ನು ಸತ್ಕರಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಬರ್ರಿ SDMC ಬರ್ರಿ. ಶಾಲಾ ಪ್ರಾರಂಭೋತ್ಸವವನ್ನ ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸದರಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಹಾಗೇನೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೂ ಸಹ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದ ಪ್ರಥಮವಾಗಿ ಅಕ್ಷರಬಂಡಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಾಲೆಯಿಂದ ಹೊರಟಿರ್ತಕ್ಕಂತಹ ಅಕ್ಷರಬಂಡಿ ದಾಖಲಾತಿ ಆಂದೋಲನದ ಜಾಥಾ ಈ ಖಡಕಲಾಟ್ ಗ್ರಾಮದ ಮುಖ್ಯ ರಸ್ತೆ ಮುಖಾಂತರ ಸಾಗಿ ಈಗಾಗಲೇ ಶಾಲೆಯನ್ನ ತಲುಪಿದೆ.
ಪ್ರಾಥಮಿಕ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಭಾಗಿಗಳಾಗಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂಥ ಪತ್ರಕರ್ತ ಮಿತ್ರರನ್ನು ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸಿ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆಯನ್ನು ವ್ಯಕ್ತಪಡಿಸ್ತೀನಿ. ಶೈಕ್ಷಣಿಕ ವರ್ಷದ ಶಾಲಾ ಪ್ರಾರಂಭೋತ್ಸವ ಇವತ್ತಿನಿಂದ ಈ ಶೈಕ್ಷಣಿಕ ವರ್ಷದ ಶಾಲಾ ಚಟುವಟಿಕೆಗಳು ಅಧಿಕೃತವಾಗಿ ಪ್ರಾರಂಭವಾಗುತ್ತಿವೆ. ಹಾಗಾಗಿ ಶಾಲೆಗೆ ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ಳುವುದು ಮತ್ತು ಶಾಲೆಗೆ ವಿದ್ಯಾರ್ಥಿಗಳನ್ನು ದಾಖಲಾತಿ ಮಾಡಿಕೊಳ್ಳುವಂಥ ಕಾರ್ಯಚಟುವಟಿಕೆ ಪ್ರಾರಂಭವಾಗುತ್ತಿದೆ. ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಮತ್ತು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿರುವಂಥ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಈ ಶಾಸಕರ ಮಾದರಿ ಪ್ರಾಥಮಿಕ ಶಾಲೆಯ SDMCಯ ಅಧ್ಯಕ್ಷರಾಗಿರುವಂಥ ಯಲ್ಲಪ್ಪ ಗಾವಡೆ ಸರ್.
ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಾರ್ಯಾಲಯ ಚಿಕ್ಕೋಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಚಿಕ್ಕೋಡಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ, ಹಾಗೆಯೇ ಶಾಸಕರ ಮತಕ್ಷೇತ್ರದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಖಡಕ್ಲಾಟ್, ಮರಾಠಿ ಗಂಡು ಮಕ್ಕಳ ಶಾಲೆ, ಮರಾಠಿ ಹೆಣ್ಣು ಮಕ್ಕಳ ಶಾಲೆ, ಉರ್ದು ಶಾಲೆ, MND ಪ್ರೌಢಶಾಲೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಮ್ಮ ಒಂದು ಘನ ಸರ್ಕಾರದ ಆದೇಶದಂತೆ ಇವತ್ತು ಶಾಲಾ ಪ್ರಾರಂಭೋತ್ಸವವನ್ನು ಮಾಡ್ತಾ ಇದ್ದಾರೆ.
ಪ್ರತಿಯೊಂದು ಮಗು ಶಾಲೆಯಲ್ಲಿರಬೇಕು, ದಾಖಲಾಗಬೇಕು, ಶಾಲೆಯಲ್ಲಿರಬೇಕು, ಶಿಕ್ಷಣವನ್ನು ಪಡಿಬೇಕು. ಇದು ನಮ್ಮ ಗುರಿ. ಇಲ್ಲಿರುವಂಥ ಪ್ರತಿಯೊಂದು ಮಗು ಶಾಲೆಯಲ್ಲಿನೇ ಇರಬೇಕು, ಅಂದರೆ ಹಾಜರಾತಿಯನ್ನು ಹೊಂದಿರಬೇಕು, ದಾಖಲಾಗಿ ಮತ್ತು ಶಿಕ್ಷಣವನ್ನು ಪಡ್ಕೋಬೇಕು. ಅದು ಗುಣಮಟ್ಟದ ಶಿಕ್ಷಣ ಆಗಿರಬೇಕು ಅನ್ನೋದು ಇಲ್ಲಿರುವಂಥ ಎಲ್ಲ ಶಿಕ್ಷಕರಲ್ಲಿ ಒಂದು ಕೋರಿಕೆ. ಇದು ನಮ್ಮ ಉಪನಿರ್ದೇಶಕರ ಬಹಳಷ್ಟು ಕನಸಿದು. ಎಲ್ಲ ಮಕ್ಕಳಿಗೆ ಒಳ್ಳೆಯದಾಗಿರುವಂಥ ಶಿಕ್ಷಣವನ್ನು ಕೊಡಬೇಕು ಮತ್ತು ಎಲ್ಲ ಮಕ್ಕಳು ಒಳ್ಳೆಯ ಶಿಕ್ಷಣವನ್ನು ಪಡ್ಕೋಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥ ಮಹದಾಶೆಯನ್ನು ಇಟ್ಕೊಂಡಿದ್ದಾರೆ. ಅದನ್ನು ಪೂರೈಸಿಕೊಡುವಂಥದ್ದು ತಮ್ಮ ಮೇಲೆ ಅವಲಂಬಿತವಾಗಿರುವಂಥ ಕಾರ್ಯ. ತಾವು ಕೂಡ ಅದನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತೀರಿ ಅನ್ನುವಂಥದ್ದನ್ನು ನಾನು ನಂಬಿಕೆಯ ಮುಖಾಂತರವಾಗಿ ಮತ್ತು ನಿಮ್ಮೆಲ್ಲರ ವಿಶ್ವಾಸದಿಂದ ಉಪನಿರ್ದೇಶಕರಿಗೂ ಕೂಡ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮಲ್ಲಿ ಈ ಪರಿಸರದಲ್ಲಿರುವಂಥ ಯಾವುದೇ ಮಾಧ್ಯಮದ ಶಾಲೆಗೆ ದಾಖಲಾದರೂ ಕೂಡ ಮಗು ದಾಖಲಾತಿಯನ್ನು ಪಡ್ಕೋಬೇಕು. ತಾವೆಲ್ಲರೂ ಕೂಡ ಇನ್ನು 2 ಅಥವಾ 3 ದಿನಗಳಲ್ಲಿ ಪ್ರತಿ ವಿದ್ಯಾರ್ಥಿಗಳು ನಿಮ್ಮ ಸಮೀಪದಲ್ಲಿರುವಂಥ ಅಂಗನವಾಡಿ ಕೇಂದ್ರಗಳಿಗೆ, ಅಲ್ಲಿ ಓದುವಂಥ ಮಕ್ಕಳು, ಶಾಲಾ ವಯಸ್ಸಿನ ಮಕ್ಕಳಿದ್ರೆ ಅವರನ್ನು ಕೂಡ, ಶಾಲೆ ಬಿಟ್ಟಿರುವಂಥ ಮಕ್ಕಳು ನಿಮ್ಮ ಗಮನಕ್ಕಿದ್ರೆ ಅವರನ್ನು ಕೂಡ, ಅಂಗನವಾಡಿ ಬಿಟ್ಟು ಬೇರೆ ಮನೆಯಲ್ಲಿರುವಂಥ ವಿದ್ಯಾರ್ಥಿಗಳಿದ್ರೂ ಕೂಡ ಶಾಲಾ ವಯಸ್ಸಾಗಿತ್ತರ ಅವರನ್ನು ದಾಖಲಾತಿಯನ್ನು ಮಾಡ್ಕೋಬೇಕು. ಅವರಿಗೆಲ್ಲ ಸೌಲಭ್ಯಗಳನ್ನು ಸರಿಯಾದ ರೀತಿಯಲ್ಲಿ ತಲುಪಿಸುವಂಥ ಕಾರ್ಯವನ್ನು ಮಾಡಬೇಕು. ಆಮೇಲೆ ಬ್ರಿಡ್ಜ್ ಕೋರ್ಸನ್ನು ಪ್ರಾರಂಭ ಮಾಡಬೇಕು. ಅದರ ಮುನ್ನಾ ದಿನ ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡು ತಮಗೆಲ್ಲ ನೆನಪಿಸುವಂಥ ಒಂದು ಪ್ರಸಂಗ ಇದು ಅಷ್ಟೇ.
Punch ನ್ಯೂಸ್ಗಾಗಿ ಖಡಕ್ಲಾಡ್ದಿಂದ ಸಂಜಯ್ ಕಾಂಬ್ಳೆ.